ಆದಂತಹ ನೂರು ಯೋಜನ ಶರಧಿಯನ್ನು ಉತ್ತರಿಸಬೇಕು.
ಹ
ಹೇಗೆ ಉತ್ತರಿಸುವುದೇ ಎನ್ನುವಂತಹ ಚಿಂತೆಯಲ್ಲಿದ್ದಾಗ ಸಮುದ್ರ ರಾಜನೇ ಬಂದು ಹೇಳಿದ, ಸತ್ಕಾರ್ಯಕ್ಕಾದರೆ ಸಹಕರಿಸುತ್ತೇನೆ ಎನ್ನುವುದಾಗಿ.
ಹ್ಮ್ ನಿಜ.
ನಮ್ಮ ವಾನರ ನಾಯಕರಾದಂತಹ ನಳ ನೀಲ ತಡ ಮಾಡಲಿಲ್ಲ.
ಹ್ಮ್
ಅವರ ನಾಯಕತ್ವದಲ್ಲಿ ಐದೇ ದಿನಗಳಲ್ಲಿ ತೋರುತ್ತಿರುವಂತಹ ಮಹಾಶರದಿಗೆ ಸೇತುವೆಯನ್ನು ಬಲಿದಾಗಿದೆ.
ಹ್ಮ್
ಸೇ ಈ ಸಮುದ್ರವನ್ನು ಉತ್ತರಿಸಿ ಲಂಕೆಯ ಸುವೇಲಾದ್ರಿಯಲ್ಲಿ ಬಂದು ಬೀಡು ಬಿಟ್ಟಿದ್ದೇವೆ.
ಹ್ಮ್ ಹ್ಮ್
ಸಂಧಾನಕ್ಕಾಗಿಯೂ ಪ್ರಯತ್ನ ಪಟ್ಟಿದ್ದೇವೆ.
ನಿಜ.
ಯಾಕೆ? ರಾವಣ ಹಾಗೂ ವಾಲಿಯ ನಡುವೆ ತುಲ್ಯಾದಿ ಮಿತ್ರತ್ವ ಇತ್ತು.
ಹ
ಮಿತ್ರತ್ವ ಊರ್ಜಿತದಲ್ಲಿರುವಾಗ ವಾಲಿಯ ಸೈನ್ಯವನ್ನು ತೆಗೆದುಕೊಂಡು ರಾವಣನಲ್ಲಿ ಯುದ್ಧ ಮಾಡಬಾರದು.
ಹ್ಮ್
ಆದ್ದರಿಂದ ಯುವರಾಜನಾದಂತಹ ಅಂಗದನನ್ನೇ ಸಂಧಾನಕ್ಕಾಗಿ ಕಳುಹಿಸಿದವ.
ನಿಜ.
ಸಂಧಾನ ಮುರಿದು ಬಿತ್ತು.
ಹ್ಮ್ ಹ
ಯುದ್ಧ ಪ್ರಾರಂಭವಾಯಿತು. ಅನೇಕ ಅನೇಕ ವೀರರೆಲ್ಲ ಬಂದರು.
ಹ
ಅವರನ್ನೆಲ್ಲ ಕೊಂದು ಕೆಡ ಹಿಡಿದೆವು ಕೊಂದು ಕೆಡಹಿದೆವು.
ಹ್ಮ್
ಆದರೆ ಈ ವಿಜಯಕ್ಕೆ ನಾನೊಬ್ಬನೇ ಕಾರಣನಲ್ಲ. ಇಂದ್ರಜಿತು ಮಹಾಮೇಧಾವಿ, ಇಂದ್ರನನ್ನೇ ಸೋಲಿಸಿದವ.
ಹ
ಆತನನ್ನು ವಧಿಸಬೇಕಾದರೆ ಹನ್ನೆರಡು ವರ್ಷ ಅನ್ನ ನೀರು ಸ್ತ್ರೀ ಸಂಘವನ್ನ ತ್ಯಜಿಸಿರಬೇಕಂತೆ.
ಹ್ಮ್
ಅಂತಹ ಮಹಾ ಸಾಧನೆಯನ್ನ ಮಾಡಿ ಇಂದ್ರಜಿತುವನ್ನ ವಧಿಸಿದವ ನೀನು.
ನಿಜ.
ನಿನ್ನನ್ನು ಹೊಗಳಲು ಪದಗಳೇ ಸಾಲದು.
ಹ
ನೀನು ಮಾತ್ರವಂತಲ್ಲ, ಸುಗ್ರೀವನೋ ಹನುಮಂತನೋ ವಿಶಾಲವಾದಂತಹ ವಾನರ ಸೇನೆ ಈ ಧರ್ಮದ ಕಾರ್ಯಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದೆ.
ಹ್ಮ್ ಹ
ಇದನ್ನು ನೋಡಿ ಬಹಳ ಸಂತೋಷವಾಗುತ್ತಾ ಇದೆ ನನಗೆ. ಅದು ತರಣಿ ಅಸ್ತಮಿಸುವಂತಹ ಕಾಲ ಬಂತು.
ಹ
ಯುದ್ಧ ಮಾಡಿ ನೀವೆಲ್ಲರೂ ದಣಿದಿದ್ದೀರಿ, ವಿಶ್ರಾಂತಿ ಬೇಕು.
ಹ್ಮ್
ಡೇರೆಗೆ ಹೋಗಿ ಮುಂದಿನ ಯುದ್ಧಕ್ಕೆ ಸಜ್ಜಾಗೋಣವಂತೆ.
ಹಾಗೆ ಆಗಲಿ.
ಇತ್ತಲ ರಾವಣನು ಒಟ್ಟೋಗದೆ ದತ್ತಾದೇಂ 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 ಧೇಂ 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 ತಗ ಧೇಂ ಧೇಂ ತದಿತ್ತ ಧಿನ್ನಾದೇಂ ಧಿನ್ನಾದೇಂ ಧಿತ್ತ ತೋದಿನ್ನ ತಾಗಣ ಧಿತ್ತ ತಯ್ಯತ್ತ ಧೆ ತಯ್ಯತ್ತ ತ ತ ತಯ್ಯತ್ತ ತ ತಯ್ಯತ್ತ ತ ತ ತಯ್ಯತ್ತ ತ. ಧಿಂ ತಿನ್ನ ತಕ ಧಿನ್ನ ಧಿಂ ತಿನ್ನ ತಕ ಧಿನ್ನ ಧಿಂ ತಿನ್ನ ತಕ ಧಿನ್ನ ಧಿಂ ತಿನ್ನ ಧಿಂ ಧಿಂ ತತ್ತ ಕಿಟ್ಟ ತಕ ತ ತಿನ್ನ ತಿನ್ನ ಕ ಧಿನ್ನ ಧಿಂ ಧೇಂ ತಕ ಧೇಂ ತಕ ಧೇಂ ಧೇಂ ತದಿತ್ತ ಧಿನ್ನ ಧಿಂ ಧಿನ್ನ ಧಿಂ ಧಿತ್ತ ತೋದಿನ್ನ ತಾಗಡ ತೋದಿನ್ನತ್ತ ತೋದಿನ್ನತ್ತ ತೋದಿನ ತೋ ಧೇಂ ತಕ್ಕ ಧೇಂ ತಕ್ಕ ತೋದಿನತ್ತ ತೋದಿನತ್ತ ತೋದಿನತ.
ಧೇಂ ತತ ಕಿಟ ತಕ ತಿನ್ನ ತಿನ್ನ ಕ ತಿನ್ನ ಧೇಂ ತಕಿಟ ತಾಂ ಧೇಂ ತಕ ಧೇಂ ತಕ ಧೇಂ ಧೇಂ ತದಿತ್ತ ತಿನ್ನ ಧೀಂ ತಿನ್ನ ಧೀಂ ತೋದಿನತ ತೋದಿನತ ತೋದಿನತ. ಧೀಂ ತೋಂ ಧೀಂ ತೋಂ ಧೀಂ ತೋದಿನತ ಧೀಂ ತೋಂ ಧೀಂ ತೋಂ ಧೀಂ ತೋದಿನತ ಧೀಂ ತೋಂ ಧೀಂ ತೋಂ ಧೀಂ ತೋದಿನತ ಧೀಂ ತೋಂ ಧೀಂ ತೋಂ ಧೀಂ ತಥಿನ ತಾದೇಂ ತಥಿನ ತಾದೈ ತಥಿನ ತಾದೇಂ ತಾ ಧೇಂ ತಾ ಧೇಂ ತತಿನ ತಿನಕ ಧಿನ ಧೇಂ ತತಿನ ತಿನಕ ಧಿನ ಧೇಂ ಧೀಂ ತೋಂ ಧೀಂ ತೋಂ ಧೀಂ ತೋದಿನತ ಧೀಂ ತೋಂ ಧೀಂ ತೋಂ ಧೀಂ ತೋಧಿನತ ತೋ ಧೀಂ ತೋಧಿನ ತೋದೇಂ ತೋಧಿನ ತೋದೆ ತೋಧಿನ ತೋದೇಂ ಧಧಿನ ದಿನಕ ಧಿನ ದೇಂ ಧಧಿನ ದಿನಕ ಧಿನ ದೇಂ ಧೀಂ ತೋಂ ಧೀಂ ತೋಂ ಧೀಂ ತೋದಿನತ ಧೀಂ ತೋಂ ಧೀಂ ತೋಂ ಧೀಂ ತೋಧಿನತ ಧೀಂ ತೋಂ ಧೀಂ ತೋಂ ಧೀಂ ತೋಧಿನತ ಧೀಂ ತೋಂ ಧೀಂ ತೋಂ ಧೀಂ ತೋಧಿನತ ಧೀಂ ತೋಧಿನತ ಧೀಂ ತೋಧಿನತ ದೇಂ ತೋಧಿನತ ದೇಂ ದಿನ ಧೇಂ ದಿನ ಧೇಂ ಧೇಂ ದಿನ ತೈ ದಿನ ದಿನಕ ಧಿನ್ನದೇಂ ಧತಿನ ದಿನಕ ಧಿನ್ನದೇಂ ಧೀಂ ತೋಂ ಧೀಂ ತೋಂ ಧೀಂ ತೋ ದಿನತ ಧೀಂ ತೋಂ ಧೀಂ ತೋಂ ಧೀಂ ತೋ ದಿನತ ಧೀಂ ತೋಂ ಧೀಂ ತೋಂ ಧೀಂ ತೋ ಧಿನ್ನತ ತೋಂ ಧೀಂ ತೋಂ ಧೀಂ ತೋ ಧಿನ್ನತ ಧೀಂ ತೋ ಧಿನ್ನತ ಧೀಂ ತೋ ಧಿನ್ನತ ಧೀಂ ತೋ ಧಿನ್ನತ ಧೀಂ ಧೀಂ ಧಿನ್ನ ಧೀಂ ಧಿನ್ನ ಧೀಂ ಧೀಂ ಧಿನ್ನ ದಿನಕ ಧಿನ್ನ ಧೀಂ ಧತಿನ ದಿನಕ ಧಿನ್ನ ಧೀಂ ಧೀಂ ತೋಂ ಧೀಂ ತೋಂ ಧೀಂ ತೋ ಧಿನ್ನತ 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 ಧೀಂ ತೋ ಧಿನ್ನತ ಧೀಂ ತೋ ಧಿನ್ನತ ಧೀಂ ತೋ ಧಿನ್ನತ ಧೀಂ. ಧೀಂ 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 ತಾ ಧಿನ್ನ ಧೀಂ ಧಿನ್ನ ಧೀಂ ತ ತೋ ಧಿನ್ನ ತಾಗಿಡ ತ ತ ತ ತ ಧೀಂ ತ ತ ತ ಧೀಂ ತ ತ ತ ಧೀಂ. ಧೀಂ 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 ಟಾಮ್ ಧೀಂ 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 ಟಾಮ್ ಧೀಂ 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 ಟಾಮ್. ಧೇಮ್ ದತ್ತ ಧೇಮ್ ದತ್ತ ಧೇಮ್ ದತ್ತ ಧೇಮ್ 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 ತ ಧಿನ್ನ ಧೀಂ. ಫಳಿರೇ ರಕ್ಕಸ ಕುಲೋದ್ಧಾರಕ, ತಾವಿರುವಂತಹ ಸ್ಥಳ
ಈ ಸ್ವರ್ಣಲಂಕೆಗೆ ಯಾರಂತ ಕೇಳಿದ್ದೀರಿ?
ರಾವಣೇಶ್ವರನೆಂದು ಕೇಳಿದ್ದೇವೆ.
ನಾವೇ ನಾವೇ ನಾವೇ
ಓಲಗ ಕೊಟ್ಟ ಪರಿ.
ಸ್ವಾಮಿ.
ಹ್ಮ್
ಇತ್ತೀಚಿನ ದಿನಗಳಲ್ಲಿ ನಮಗೆ ಓಲಗ್ರಸ್ತನಾಗುವುದಕ್ಕೆ ಮನಸ್ಸಿಲ್ಲದೆ ಹೋಯಿತು.
ಓಹೋ.
ಕಾರಣ ತಂಗಿಯಾದಂತಹ ಶೂರ್ಪನಖಾದೇವಿಯಿಂದ ಒದಗಿದಂತಹ ಸೀತಾವ್ಯಾಜ್ಯ, ಪರಿಣಾಮ ರಾಮನಲ್ಲಿ ಏರ್ಪಟ್ಟಂತಹ ಸಂಗರ.
ಹ್ಮ್ ಹ್ಮ್ ಹ್ಮ್
ಶೇ, ಹೀಗಾಗುತ್ತೆ ಎನ್ನುವುದಾಗಿ ನನ್ನ ಮನಸ್ಸಿನಲ್ಲಿಯೂ ಎಣಿಸಿಲ್ಲವಾಗಿತ್ತು.
ಆ
ಅದಲ್ಲದೆ ಹೋದರೆ ಒಂದು ಖಂಡಾಂತರ ದ್ವೀಪವೇ ಆದರೂ ಕುಳಿತ ಜಾಗದಲ್ಲಿಯೇ ಚತುರ್ದಶಗಳನ್ನು ಅಲ್ಲಾಡಿಸಿದಂತಹ ಈ ದಶಕಂಠ ಇಂದು ಕೇವಲ ಕಂಠ ಶೋಷಣೆಗಾಗಿ ಬೊಬ್ಬೆ ಹೊಡೆಯುವ ಕಾಲಕ್ಕೆ ಬಂತು ನೋಡಿ.
ಹ್ಮ್ ಆ
ಕಾಣ್ತಾ ಉಂಟ ಸ್ವಾಮಿ, ಎಲ್ಲ ಆಸನಗಳು ಬರಿದಾಗಿದೆ. ಕಾರಣ ನಮ್ಮಲ್ಲಿ ಅನೇಕ ಪಟುಭಟರಿದ್ದರು, ಎಲ್ಲರನ್ನ ಹರಸಿ ಕಳಿಸಿದೆ ಯುದ್ಧಕ್ಕೆ, ಯಾರೂ ತಿರುಗಿ ಬರಲಿಲ್ಲ, ಮತ್ತೆ ಬಂದು ಲಂಕೆಯನ್ನ ಸೇರಲೇ ಇಲ್ಲ.
ಹ್ಮ್ ಹ್ಮ್ ಓಹೋ. ಆ
ಎಂತೆಂತಹ ವೀರರು ದೇಹ ಬಲದಿಂದಲೋ ಇಲ್ಲ ವರಬಲದಿಂದಲೋ ಪ್ರಪಂಚವನ್ನೇ ಹರಿದು ಮುಕ್ಕಿ ಪುಡಿ ಮಾಡಬಲ್ಲಂತಹ ವೀರರೆಲ್ಲ ರಾಮ ಲಕ್ಷ್ಮಣರ ಮುಂಭಾಗದಲ್ಲಿ ಧರಾಶಾಹಿಯಾಗಿದ್ದಾರೆ.
ಹ್ಮ್
ಆದರೆ ಇಂದು ನನಗಿರುವಂತಹ ಒಂದೇ ಒಂದು ಆಶಾಭಾವ, ಇಂದು ಯುದ್ಧಕ್ಕೆ ತೆರಳಿದವ ನನ್ನ ಮಗ ಮೇಘನಾದ.
ಆ
ಅಬ್ಬಾ, ನನ್ನ ಮಗ ಯುದ್ಧಕ್ಕೆ ಹೋದನಾದರೆ ಸೋಲುವ ಪ್ರಶ್ನೆಯೇ ಇಲ್ಲ.
ಹ್ಮ್ ಆ
ಈ ಹಿಂದೆ ಎರಡೆರಡು ಬಾರಿ ರಾಮ ಲಕ್ಷ್ಮಣರೇ ಹೋರಾಡಿ ಜಯವನ್ನ ಸಂಪಾದಿಸಿ ತಿರುಗಿ ಬಂದಿದ್ದ. ಈಗ ಮೂರನೇ ಬಾರಿ ಹೋಗಿದ್ದಾನೆ. ಒಂದು ಸಾವಿನ ಸುದ್ದಿಯಾದರೂ ಬಂದೀತು. ಆ ನಿರೀಕ್ಷೆಯಲ್ಲೇ ನಾನಿರುತ್ತೇನಂತೆ.
ಚರನೋರ್ವನೈ ತಂದು ಬಲುದು ಗುಡದಿಂದ ಅಳಲು ತಲೀ.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಲಾಲಿಸಿ ಕೇಳು ಕೇಳೈ ಮಾತ, ಲಾಲಿಸಿ ಕೇಳು ಕೇಳೈ ಮಾತ, ಪೇಳುವೆನು ಜಿಯ ಲಾಲಿಸಿ ಕೇಳು ಕೇಳೈ ಮಾತ. ಲಾಲಿಸಿ ಕೇಳೈ ಕಾಳಗದೊಳಗತಿ, ಲಾಲಿಸಿ ಕೇಳೈ ಕಾಳಗದೊಳಗತಿ, ಜಾಲದಿ ನಿಮ್ಮಯ ಬಾಲನು ಹೋರಲು.
ಏನು?
ಲಾಲಿಸಿ ಕೇಳೈ ಕಾಳಗದೊಳಗತಿ, ಜಾಲದಿ ನಿಮ್ಮಯ ಬಾಲನು ಹೋರಲು.
ಮುಂದೆ
ಲಾಲಿಸಿ ಕೇಳು ಕೇಳೈ ಮಾತ, ಪೇಳುವೆನು ಜಿಯ ಲಾಲಿಸಿ ಕೇಳು ಕೇಳೈ ಮಾತ.
ಲಾಲಿಸಿ ಕೇಳೈ ಕಾಳಗದೊಳಗತಿ ಜಾಲದಿ ನಿಮ್ಮಯ ಬಾಲನು ಹೋರಲು.
ಓ ಜಿಯ ಜಿಯ ಜಿಯ
ಜಿಯ ಓ ಚಾರಕ,
ಲಾಲ್ ಲಾಲಿಸಬೇಕು,
ನಿಮ್ಮ ಮಾತನ್ನು ನಾನು ಯಾವಾಗಲೂ ಲಾಲಿಸುವವನೇ.
ಕೇಳಬೇಕು.
ಕೆಲವೊಮ್ಮೆ ಸ್ವಲ್ಪ ಕರ್ಕಶವಾಗುತ್ತದೆ ಬಿಟ್ರೆ ಅಂತ ಕೇಳುವವನೇ.
ಹ ಹ ನಾನು ಯಾಕೆ ಬಂದೆ?
ಹ, ಯಾಕೆ?
ನಾನು ಯಾರು?
ಯಾರು?
ನಿಮ್ಮ ಜನ,
ಏ, ನಮ್ಮ ಜನ, ನಮ್ಮವರು ಬಹಳ ಇದ್ದಾರೆ, ಅದರಲ್ಲಿ ನೀನ್ ಯಾರು?
ನಿಮ್ಮ ಜನ. ಹ ಅದೇ ನಿಮ್ಮವ, ನಿಮ್ಮವ, ನಿಮ್ಮವ.
ಹಾ, ಏ ನಮ್ಮವ, ಅದರಲ್ಲಿ ನೀನ್ಯಾರು?
ಹಾ ಹಾ ಅದೇ ನಾನು ಮತ್ತೇನಲ್ಲ ಒಡೆಯ, ಆಗುತ್ತಿರುವಂತಹ ರಣಕ್ಕೆ ರಣದಲ್ಲಿ ಅಲ್ಲಿ ಆಗು ಹೋಗುವನ್ನ ನಿಮಗೆ ತಂದು ವರದಿ ಒಪ್ಪಿಸುವ ನಾನು.
ಯುದ್ಧದ ವಾರ್ತೆಯನ್ನ ತರುವವ.
ಹೌದು ಹೌದು ಹೌದು.
ಹಾ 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 ಹಾ.
ಹಾಗಾಗಿ ಅಲ್ಲಿ ಬರೋರಿಗೆಲ್ಲ ಲಕ್ಷ ಕೊಡ್ತಾ ಇದ್ದೆ ಒಡೆಯ.
ಏ, ಅಷ್ಟೆಲ್ಲ ಎಲ್ಲುಂಟ ನಿನ್ನಲ್ಲಿ?
ಯಾವುದು ಒಡೆಯ?
ಕೊಡ್ತಿದ್ದೆ ಅಂದೆ ಅಲ್ಲ.
ಲಕ್ಷ. ಹಾ ಲಕ್ಷ ಕೊಡ್ಲಿಕ್ಕೆ ನೀವು ನನಗೆ ಎಷ್ಟು ಕೊಟ್ಟಿದ್ರೆ ಬೇಕಲ್ಲ ಒಡೆಯ.
ಹಾ, ನಿಮ್ಮಂತವ್ರ ಕೈಗೆಲ್ಲ ಯಾಕೆ ಕೊಡುವುದಿಲ್ಲ ಗೊತ್ತುಂಟ?
ಯಾಕೆ?
ಕೊಟ್ರೆ ಸರಿಯಾಗಿ ವಿನಿಯೋಗಿಸುವುದಕ್ಕೆ ಗೊತ್ತಿಲ್ಲದ ಕಾರಣ ನಿಮಗೆಲ್ಲ ಕೊಡುವುದಿಲ್ಲ.
ಹಾಗೆ ಹೇಳಿದ್ದಲ್ಲ ಒಡೆಯ,
ಗಮನ ಹರಿಸುತ್ತಿದ್ದವ ನೀನು,
ಲಕ್ಷ ಲಕ್ಷ ಕೊಡ್ತಾ ಇದ್ದೆ.
ಲಕ್ಷ್ಯ ವಹಿಸುತ್ತಿದ್ದವ.
ಹಾ ಇವತ್ತು ಆಶ್ಚರ್ಯ ಒಡೆಯ,
ಹಾ, ಏನಂತಹ ಆಶ್ಚರ್ಯ!
ಆಶ್ಚರ್ಯ ಮತ್ತೇನಲ್ಲ, ನಿಮ್ಮ ಮಗ, ನಿಮ್ಮ ಮಗ ಹಾ ಇಂದ್ರಜಿತುರಾಯರು ರಣಕ್ಷೇತ್ರಕ್ಕೆ ಬಂದ್ರು ಒಡೆಯ.
ಹ್ಮ್, ನನ್ನ ಮಗ. ಹ್ಮ್, ಹ, ಮುಂದೆ ಮತ್ತೆ
ಹಾ ಬಂದದ್ದು ಮಾತ್ರ ಅಲ್ಲ, ಬಂದು ಬಂದವರೇ ರಣಕ್ಷೇತ್ರದಲ್ಲಿ ಕೋಲಾಹಲ ಎಬ್ಬಿಸಿ ಬಿಟ್ರು.
ನನ್ನ ಮಗನ ಯುದ್ಧದ ವೈಖರಿಯೇ ಹಾಗೆ.
ಹಾ ಅವರು ಬರುತ್ತಿದ್ದಂತೆ ಒಡೆಯ ಮಂಗ.
ಹ್ಮ್, ಏ, ನೋಡಿದ್ಯಾ ಇಲ್ಲಿ?
ಹಾಗಲ್ಲ ಒಡೆಯ, ಮಂಗಗಳ ರಾಶಿ.
ಹಾ, ವಾನರ ಸೇನೆ.
ಹಾ ಅವರೆಲ್ಲ ಬಂದ್ರು ಒಡೆಯ.
ಹ್ಮ್, ಓಹೋ,
ಬಂದದ್ದು ತಡ ಮಾತ್ರ ತಡ ಅಲ್ಲ, ಅಲ್ಲಿಗೆ ನಿಮ್ಮ ಇಂದ್ರಜಿತು ಮಹಾರಾಜರು ಗಾಳಿಗೆ ಹಾರಿದ್ರು ಒಡೆಯ.
ಹಾ, ಮೇಲ್ಮುಖವಾಗಿ ಹಾರಿದ.
ಹಾ ಮಾಯಾ ಯುದ್ಧವನ್ನು ಮಾಡಿದ್ರು.
ಮುಂದೆ <laughs> ಅಲ್ಲಿಗೆ ವಾನರ ಸೇನೆ ನೆಲ ಕಚ್ಚಿದರು.
ಹಾ ಎಲ್ಲ ಅಲ್ಲೂ ನೆಲಕಚ್ಚಿದ್ರು, ಮೇಲಿಂದ ಬಾಣಗಳ ಸುರಿಮಳೆ ಬೀಳಿತು.
ಹಾ, ಮತ್ತೆ ಹಾ,
ಹಾ ಅಷ್ಟು ಮಾತ್ರ ಅಲ್ಲ,
ಟೊಂಕಕ್ಕೆ ಬಿಗಿದ ಬಿಂಕಕ್ಕೆ, ಟೊಂಕಕ್ಕೆ ಬಿಗಿದ ಬಿಂಕಕ್ಕೆ, ಟೊಂಕಕ್ಕೆ ಬಿಗಿದ ಬಿಂಕಕ್ಕೆ, ಶಂಕೆ ಇಲ್ಲದೆ ರಾಯ ಅಂಕದಿಂದೆರಗೆ ಭಯಂಕರ ರಣದೊಳತಂಕವಾಯ್ತಾಗ. ಶಂಕೆ ಇಲ್ಲದ ರಾಯ ಅಂಕದಿಂದೆರಗೆ ಭಯಂಕರ ರಣದೊಳತಂಕವಾಯ್ತಾಗ.
ಟೊಂಕಕ್ಕೆ ಬಿಗಿದ ಬಿಂಕಕ್ಕೆ ಶಂಕೆ ಇಲ್ಲದ ರಾಯ ಅಂಕದಿಂದೆರಗೆ ಭಯಂಕರ ರಣದೊಳ ಟಂಕವಯಾಗ.
ಒಡೆಯ, ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಅಲ್ಲಿ ಮಂಗಗಳನ್ನ ಹೊಡೆದೆಬ್ಬಿಸಿ ಓಡಿ ಓಡಿಸಿದ್ರು.
ಹಾ, ಮತ್ತೇನಾಯ್ತು? ಹಾ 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 ಹ್ಮ್
ಆಗ ರಾವಣ ರಾಮ ರಾಮ ಬಂದ ಒಡೆಯ.
ರಾಮ ಬಂದ.
ಹಾ ಆ ಆ ಮಾಯಾ ಯುದ್ಧವನ್ನ ಅವರ ಶಬ್ದ ಭೇದ ಯುದ್ಧದಲ್ಲಿ,
ಹ್ಮ್ ಏ, ನೀನು ಹೇಳಿದ್ದ ಅಲ್ವಾ ಶಬ್ದವೇದಿ?
ಹಾ ಅದೇ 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 ಯುದ್ಧದಲ್ಲಿ ಅವರನ್ನೆಲ್ಲ ಸೋಲಿಸಿದ.
ಹ ಹ ಹ ಹ
ಹಾ ಅಷ್ಟಕ್ಕೆ ನಮ್ಮ ಒಡೆಯರು ಬಿಡ್ಲಿಲ್ಲ ಒಡೆಯ.
ಮತ್ತೇನ್ ಮಾಡಿದ?
ಅವರು ಮಾಯಾ ಸೀತೆಯನ್ನು ಸೃಷ್ಟಿ ಮಾಡಿದ್ರು.
ಮಾಯಾ ಸೀತೆಯನ್ನು ಸೃಷ್ಟಿಸಿದ.
ಹಾ ಹಾ ಹಾಗೆ ಸೀತೆಯನ್ನ ಕೂದಲು ಇಟ್ಕೊಂಡು ದರ ದರ ಎಳ್ಕೊಂಡ್ ಬಂದ್ರು.
ಹ
ಅದನ್ನು ನೋಡಿದ ಹನುಮಂತ ಸೋತು ಹೋದ, ಸುಣ್ಣಾಗಿ ಹೋದ.
ಹ
ಹಾ ಅಲ್ಲೇ ಸೀತೆಯ ಕೋಳನ್ನ ಕತ್ತರಿಸಿದ
ನನ್ನ ಮಗ ಇಂದ್ರಜಿತು ಮಾಯಾ ಸೀತೆಯನ್ನ.
ಮಾಯಾ ಸೀತೆ. ಹಾ ಆಗ ಅಲ್ಲಿದ್ದವರೆಲ್ಲ ಕುಗ್ಗಿ ಸೊರಗಿ ಹೋದ್ರು.
ಹ ಹ ಹ ಅಲ್ಲಿಗೆ ಜಯ ಸಿರಿ
ನಮ್ಮ ಪಾಲಿಗೆ ಆಗ್ತಾ ಇತ್ತು.
ಹ
ಆಮೇಲೆ ಇಂದ್ರಜಿತ್ ಮಹಾರಾಜರು ತಡ ಮಾಡಲಿಲ್ಲ, ನೇರವಾಗಿ ಶುಕ್ರಾಚಾರ್ಯರ ಬಳಿಗೆ ಹೋದ್ರು.
ನಮ್ಮ ಗುರುಗಳಾದಂತಹ ಶುಕ್ರಾಚಾರ್ಯರ ಬಳಿ.
ಹಾ ಹಾ ಅವರ ಬಳಿಗೆ ಹೋಗಿ ಚರ್ಚಿಸಿ ಮಾರಣಾದ್ವರ ಯಾಗವನ್ನು ಶುರು ಮಾಡಿದ.
ಹ ಹ ಮಾರಣಾತ್ವರ ಯಾಗ.
ಹಾ ಹಾ ಆಗ ಚಂಡಮಂಡಲವಾದಂಥ ರಣಕ್ಷೇತ್ರ ನಾನು ನೋಡ್ತಾ ಇದ್ದೇನೆ.
ಹ್ಮ್ ಹ ಹ
ಲಕ್ಷ್ಮಣ ಓಡೋಡಿ ಬಂದ. ಬಂದವನು ತಡ ಮಾಡಲಿಲ್ಲ, ಅಲ್ಲಿದ್ದ ಶುಕ್ರಾಚಾರ್ಯ ಜುಟ್ಟನ್ನು ಎತ್ತಿ ಬಿಸಾಕಿದ.
ಹ
ಹ
ಅಲ್ಲಿಗೆ ಯಜ್ಞವನ್ನ ಕೆಡಿಸಿದ.
ಕೆಡಿಸಿದ. ಯುದ್ಧ ಜೋರಾಯ್ತು ಒಡೆಯ, ಜೋರಾಗ್ತಾ ಜೋರಾಗ್ತಾ ಲಕ್ಷ್ಮಣ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ.
ಹ
ಅದರಲ್ಲಿ ನಿಮ್ಮ ಮಗ ಇಂದ್ರಜಿತ್ ಮಹಾ ಸತ್ತೇ.
ಅಯ್ಯೋ, ಹರ ಹರ.
ಮೇಘನಾದನು ಮಡಿದ ವಾರ್ತಗೆ ಕೂಗಿದಲ ಕಚ್ಚುತ್ತಲ ರಾವಣ ಬಾಗಿದನು ಬೆಂಡಾಗಿ ಹರ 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 ಹರವೆಂದು ದುಃಖದಲ್ಲಿ ಆ
ಅದ್ಯಾವ ಕೆಟ್ಟ ಮುಹೂರ್ತದಲ್ಲಿ ಪ್ರಾರಂಭಿಸಿದನೋ ರಾಮನಲ್ಲಿ ಯುದ್ಧ. ಒಂದು ದಿನವೂ ಸುಖದ ವರ್ತಮಾನ ಕೇಳುವ ಭಾಗ್ಯ ನನ್ನ ಪಾಲಿಗಲ್ಲದೆ ಹೋಯ್ತಲ್ಲ.
ಆ
ರಾವಣನ ಮಕ್ಕಳು ಎನ್ನುವ ಕಾರಣಕ್ಕೆ ಹತ್ತರಲ್ಲಿ ಹನ್ನೊಂದಾಗಿ ಬೆಳೆದವನಲ್ಲ ನನ್ನ ಮಗ ಇಂದ್ರಜಿತು, ಇನ್ನೊಂದಿಲ್ಲ ಎನ್ನುವಂತೆ ಬೆಳೆದವ ನನ್ನ ಮಗ. ಅಂತಹ ಮೇಘನಾದ ಇಂದು ನನ್ನ ಪಾಲಿಗೆ ಇಲ್ಲವಾಗಿ ಹೋದನೆ ಮಗನೇ ಮಗನೇ.
ನಿನ್ನನ್ನು ತೊರೆಯುತ್ತಲೆಂತೂ ಬಾಳ್ವೆನು.
ಮಗು ಮೇಘನಾದ,
ಕಂದ ನಿನ್ನನ್ನು ತೊರೆಯುತ್ತಲೆಂತೂ ಬಾಳ್ವೆನು.
ಯಾಕೆ ಬೇಕು ಯುದ್ಧ?
ಕುಂತಿ ತೈ ಭುಜಬಲ ಸಿರಿಯೋ, ಕುಂತಿ ತೈ ಭುಜಬಲ ಸಿರಿಯೋ, ಬಂದೆ ಭಾಗ್ಯದ ಚಿಂತಾಮಣಿಯಾದೆ ಶೌರ್ಯದ, ಬಂದೆ ಭಾಗ್ಯದ ಚಿಂತಾಮಣಿಯಾದೆ ಶೌರ್ಯದ ಸಿಂಧು ನೀನೈ ಕುಲ ರತ್ನ,
ನನ್ನ ಮಗ
ಶೌರ್ಯದ ಸಿಂಧು ನೀನೈ ಕುಲ ರತ್ನ. ಆ
ಎಂತಹ ದುರ್ವಾರ್ತೆ ನನ್ನ ಪಾಲಿಗೆ. ಕುಲಕ್ಕೆ ರತ್ನ ಎನ್ನುವಂತೆ ಬೆಳೆದವ, ತಂದೆಯ ಸೋಲಾದಂತಹ ಸಂದರ್ಭವನ್ನು ಗೆಲುವಾಗಿ ಪರಿವರ್ತಿಸಿದವ ನನ್ನ ಮಗ ಇಂದ್ರಜಿತ್ತು. ಅಂದು ಸುರರೊಂದಿಗೆ ಹೋರಾಡುವಾಗ ಇನ್ನೇನು ರಾವಣ ಕೈಸೆರೆಯಾಗಬೇಕಿತ್ತು. ಆಗ ನನ್ನ ಮಗ ಒಂದು ಯುದ್ಧದ ದಿಕ್ಕನ್ನೇ ಬದಲಿಸಿ ನನಗೆ ಗೆಲುವನ್ನು ಸಂಪಾದಿಸಿಕೊಟ್ಟವ. ಇಂದ್ರನನ್ನ ಹದ್ದೊಂದು ಹೇಗೆ ಹಾವು ಕಚ್ಚಿಕೊಂಡು ಹಾವನ್ನ ಕಚ್ಚಿಕೊಂಡು ಬರುತ್ತದೆಯೋ ಅಂತೆಯೇ ಇಂದ್ರನನ್ನ ಎತ್ತಿಕೊಂಡು ಬಂದವ ನನ್ನ ಮಗ ಮೇಘನಾದ. ಇನ್ನಿಲ್ಲದೆ ಹೋದನಲ್ಲ, ಇನ್ನಿಲ್ಲದೆ ಹೋದನಲ್ಲ.
ನಂದಿಯನ್ನು ಛೀಗಳದೆ ಬಂಧುರಾಗಿಯ ನೆಳೆದೆ, ನಂದಿಯನ್ನು ಛೀಗಳದೆ ಬಂಧುರಾಂಗಿಯ ನೆಳೆದೆ, ಕೊಂದೆ ಅನರಣ್ಯನನು ಕೆರಳಿ, ಕೊಂದೆ ಅನರಣ್ಯನನು ಕೆರಳಿ, ಅಂತ್ಯನಗೆ ಶಾಪಗಳು ಸಂದು ಫಲವುಣುವೆ, ಅಂತ್ಯನಗೆ ಶಾಪಗಳು ಸಂದು ಫಲವುಣುವೆ, ತಾನಿಂದು ಪುತ್ರನೇ ನಿನ್ನ ತೊರೆದೋ, ಅಂತ್ಯನಗೆ ಶಾಪಗಳು ಸಂದು ಫಲವುಣುವೆ, ತಾನಿಂದು ಪುತ್ರನೇ ನಿನ್ನ ತೊರೆದೋ.
ಸಾಧನೆಯ ಹಾದಿಯಲ್ಲಿ ಧಾವಂತದ ನಡಿಗೆಯನ್ನ ನಡೆಯುವಾಗ ನಮ್ಮ ಕರಾಘಾತಕ್ಕೆ ಸಿಕ್ಕಿದಂತಹ ದುರ್ಬಲರನೇಕರು ಘಾಸಿಗೊಂಡರು. ಅಂತಹ ಸಾಧನೆಯ ಪಥದಲ್ಲಿ ಸಾಗುವಾಗ ನಾನುಂಡಂತಹ ಶಾಪಗಳದೆಷ್ಟು!
ಆ
ಇಲ್ಲಿಯ ತನಕ ಅದ್ಯಾವುದನ್ನು ಗಣನೆಗೆ ತೆಗೆದುಕೊಂಡವನಲ್ಲ.
ಹ್ಮ್
ಇಂದು ಬದುಕಿನ ಹಿನ್ನೋಟವನ್ನ ವೀಕ್ಷಿಸುವಾಗ ಒಂದು ನಂದಿಯನ್ನ ಹೀಗಳೆದಂತಹ ಸಂದರ್ಭದಲ್ಲಿ ವಾನರರಿಂದ ನಿನ್ನ ವಂಶಸ್ಥರೆಲ್ಲ ನಾಶವಾಗಿ ಹೋಗಲಿ ಎನ್ನುವಂತಹ ಶಾಪ, ತಪೋನಿರತನಾದಂತಹ ವೇದಾವತಿಯ ಕೇಶರಾಶಿಗೆ ಕೈ ಇಕ್ಕಿದಾಗ, ಪರಸ್ತ್ರೀಯನ್ನು ಮುಟ್ಟಿದಾಗ ನಿನಗೆ ಮರಣ ಬರಲಿ ಎನ್ನುವುದಾಗಿ ಇತ್ತಂತಹ ಶಾಪ, ಅಥವಾ ಅನರಣ್ಯಕರನ್ನ ಕೊಂದಾಗ ನನ್ನ ವಂಶಸ್ಥರಿಂದಲೇ ನಿನಗೆ ಮರಣ ಎನ್ನುವಂತಹ ಶಾಪವೇ ಪರಿಣಾಮವೇ ಇದಾಗಿರಬಹುದೇ?
ಆ ಆ
ಇಷ್ಟಕ್ಕೆಲ್ಲ ಕಾರಣ ಆ ಸೀತೆ.
ಬಂಧು ಬಾಂಧವರೆಲ್ಲ, ಬಂಧು ಬಾಂಧವರೆಲ್ಲ, ಬಂಧು ಬಾಂಧವರೆಲ್ಲ ರಣಮುಖ ತಿಂದಳೆಯನ ಬಿಡನ, ತಿಂದಳೆಯನ ಬಿಡನ. ಒಂದು ನಾ ಕೊಂದು ಹೊಗೆ ತೀರ್ಸುವೆನು ತವನೊಂದು ಕೊರಟ.
ಇಷ್ಟಕ್ಕೆಲ್ಲ ಕಾರಣ ಆ ಸೀತೆ.
ಹ್ಮ್
ನನ್ನ ಕುಲದವರೆಲ್ಲರ ನಾಶಕ್ಕೆ ಕಾರಣ ಆಕೆ. ಯಾರ ಕತ್ತನ್ನು ಕತ್ತರಿಸುವುದಕ್ಕೆ ಹೇಸದ ಈ ಚಂದ್ರಹಾಸ ಅವಳನ್ನ ಕತ್ತರಿಸುವುದಕ್ಕೆ ತೋರಿಸಲಿಕ್ಕಿಲ್ಲ. ನಡೀತೇನೆ ಅಶೋಕವನಕ್ಕೆ.
ಆ ಕ್ಷಣದಿ ಸುಪಾರ್ಶ್ವನೈತಂದನಗ
ಒಡೆಯ, ನಿಮ್ಮ ಸೇವಕನಾದ ಸಚಿವನಾದಂತಹ ಈ ಸುಭಾಷಿಕ ವಂದಿಸಿಕೊಳ್ಳುತ್ತಿದ್ದಾನೆ.
ಓ ಹಿರಿಯಾದಂತಹ ಮಾತುಳ, ಶುಭವಾಗಲಿ ಶುಭವಾಗಲಿ.
ಹಾ ಹ್ಮ್ ಸ್ವಾಮಿ, ಸೀತೆಯನ್ನ ಕೊಲ್ಲುತ್ತೇನೆ ಎನ್ನುವುದಾಗಿ ಅಶೋಕವನತ್ತ ಧಾವಿಸುತ್ತಿದ್ದೀರಿ ನೀವು.
ಹ್ಮ್ ಹಾ
ಅಯ್ಯ, ಈ ಸಂದರ್ಭದಲ್ಲಿ ನಿಮ್ಮನ್ನು ಒಂದು ಮಾತಾಡಲಿಕ್ಕೆ ಬೇಡಿಕೊಳ್ಳುತ್ತಾ ಇದ್ದೇನೆ ಸ್ವಾಮಿ, ಆಲಿಸಬೇಕು.
ಹ್ಮ್ ಏನದು?
ಅಸುರಪತಿಯೇ ಕೇಳು ಮಾತಾ, ಅಸುರಪತಿಯೇ ಕೇಳು ಮಾತಾ,
ಓಹೋ
ಅಸುರಪತಿಯೇ ಅಸುರಪತಿಯೇ ಕೇಳು ಮಾತಾ, ಸ್ತ್ರೀ ಹತ್ಯೆಯ ಎಸಗುವೆ ಸರಿಯೇ ವಿಖ್ಯಾತ.
ಏನು?
ಸ್ತ್ರೀ ಹತ್ಯೆಯ ಎಸಗುವೆ ಸರಿಯೇ ವಿಖ್ಯಾತ. ವಸುಧೆಯೊಳತಿ ನಿಂದೆ ಬಪ್ಪುದೇ ಕಾರ್ಯದಿ, ವಸುಧೆಯೊಳತಿ ನಿಂದೆ, ವಸುಧೆಯೊಳತಿ ನಿಂದೆ ಬಪ್ಪುದೇ ಕಾರ್ಯದಿ, ಯಶವಲ್ಲ ಯೋಚಿಸು ನಿನಗಿಂತು ಛಲವ್ಯಾಕೆ.
ಆಹಾ.